ಎಷ್ಟು ಸಮಯದಲ್ಲಿ ಆಗಿದೆ ಇದು? ಬೆಳಿಗ್ಗೆ
ಒಂದೇ ಸಲ ಬಿತ್ತ?
ಆ ದಿನ ದಿನದ ಸಮಯದಲ್ಲಿ ಬಿದ್ದಿದ್ದು, ಹಗಲು ಸಮಯದಲ್ಲಿ.
ಆಗಲ್ಲ ಆಗಲ್ಲ.
ಸೊ ರಾತ್ರಿ ಆಗಿದ್ರೆ ಕಷ್ಟ ಆಗ್ತಾ ಇದೆ.
ಡ್ಯಾಮೇಜ್ ಆಗಿಲ್ಲ ಆಗಿದ್ರೆ ಏನು ಬಹಳ ಕಷ್ಟ.
ಈಗ ಪ್ರಾಣ ಇದೆಯಲ್ಲಮ್ಮ, ಅದು ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ.
ಸ್ವಲ್ಪ ಆ ಕಡೆ ಹೋಗು.
ಪ್ರಾಣ ಇದೆಯಲ್ಲ, ಏನಾದ್ರೂ ರಾತ್ರಿ ಮಲಗಿದ್ದಾಗ ಆಗ್ಬಿಟ್ಟಿದ್ರೆ ಹೌದಾ ಇಲ್ವಾ?
ಮಂಜು ಆ ಕಡೆ ಬರಲಾ?
ಹಾ, ಅಷ್ಟಕ್ಕೆ ಸಹ ಪ್ರಾಣ ಇದೆ, ಪ್ರಾಣಕ್ಕಿಂತ ದೊಡ್ಡದು ಯಾವ್ದು ಇಲ್ಲ. ಉಳಿದಿದ್ದು ನಾವಿದೀವಿ, ಯೋಚನೆ ಮಾಡ್ಬೇಡ ನೀನು. ಕೇಳಿಸ್ತಾ? ಹಾ, ಯೋಚನೆ ಮಾಡ್ಬೇಡ, ಇದೀವಿ, don't worry.
ಎಲ್ಲ ರೀತಿ ಸಹಾಯ ಮಾಡ್ತಾರೆ ಹೇಳಿದಾರ?
ಇಲ್ಲ, ಶಾಸಕರು ಅವ್ರ ಕೈಯಿಂದ ಸಹಾಯ ಮಾಡಿದ್ದಾರೆ.
ಹೇಳಿದ್ರು ಹೇಳಿದ್ರು ಅವತ್ತೇ ಬಂದು ಕೊಟ್ಟು ಮನೇನ ಹಾಕೊಡೋಣ ಇಲ್ಲಿ.
ಸರಿ.
ಸರ್, ನಾವು ಆಲ್ರೆಡಿ ಇವಾಗ ಹೇಳ್ಬಿಡ್ತೀವಿ ಸರ್.
ಹಾ,
ಮೊದಲೆಲ್ಲ ಕಳ್ಕೊಂಡ್ಬಂದ್ವಿ ಸರ್.
ಹೌದು.
ಪುನಃ ಇವಾಗ ಈ ಥರ ಆಗ್ತಾ ಇದೆ.
ಕೇಳ್ತಾ ಇದಾರ?
ಆಗ್ತಾ ಇದೆ ಅಂದ್ರೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಸರ್? ಈಗ ಆಗಿರೋದಕ್ಕೆ ಸಹಾಯ ಮಾಡ್ಬೇಕು, ಆಗಿರೋದಕ್ಕೆ ಸಹಾಯ ಮಾಡ್ಬೇಕು, ಮಾಡೋಣ ಅಷ್ಟೇ ಬಿಡಿ.
ಅಲ್ಲ, ನಮಗೆ ಸರಿಯಾದ ನಮಗೆ ಸರಿಯಾದ ಪರಿಹಾರನೂ ಕೊಟ್ಟಿಲ್ಲ ಸರ್ ಆ ಟೈಮಿಂದ.
ಯಾಕಾಯ್ತು, ಏನಾಯ್ತು, ಯಾವ ಕಾಲದ್ದು, ಈಗ ಅದು ಸದ್ಯ ಪುಟ್ಟಿ ಹಕ್ಕುಪತ್ರ ಇದೆ, ಸೊ ಏನು ತೊಂದರೆ ಇಲ್ಲ. ಮುಂದಿಂದ ಏನಾಗ್ಬೇಕು ಅದು ಮಾಡ್ಕೊಳ್ಳೋಣ. ಧೈರ್ಯವಾಗಿರಮ್ಮ, ಇದೀವಿ ಜೊತೆಗೆ. ಸ್ವಲ್ಪ ನೋಡಿ, ಪರ್ಸನಲ್ ಕೇರ್ ತಗೊಳ್ಳಿ.
ನಾವು ಇದೀವಿ ಅಮ್ಮ.
ಹಾ, ಏನು ವಿಚಾರ ಚಿಂತೆ ಮಾಡಬೇಡಿ, ಇದೀವಿ. ಎಷ್ಟು ಸಮಯದಲ್ಲಿ ಆಗಿದೆ ಇದು? ಬೆಳಿಗ್ಗೆ
ಒಂದೇ ಸಲ ಬಿತ್ತ?
ಆ ದಿನ ದಿನದ ಸಮಯದಲ್ಲಿ ಬಿದ್ದಿದ್ದು, ಹಗಲು ಸಮಯದಲ್ಲಿ.
ಡೇಟ್ ಆಗಲ್ಲ ಆಗಲ್ಲ.
ಸೊ ರಾತ್ರಿ ಆಗಿದ್ರೆ ಕಷ್ಟ ಆಗ್ತಾ ಇದೆ.
ಡ್ಯಾಮೇಜ್ ಆಗಿಲ್ಲ ಆಗಿದ್ರೆ ಏನು ಬಹಳ ಕಷ್ಟ.
ಈಗ ಪ್ರಾಣ ಇದೆಯಲ್ಲಮ್ಮ, ಅದು ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ.
ಸ್ವಲ್ಪ ಆ ಕಡೆ ಹೋಗು.
ಪ್ರಾಣ ಇದೆಯಲ್ಲ, ಏನಾದ್ರೂ ರಾತ್ರಿ ಮಲಗಿದ್ದಾಗ ಆಗ್ಬಿಟ್ಟಿದ್ರೆ ಹೌದಾ ಇಲ್ವಾ?
ಮಂಜು ಆ ಕಡೆ ಬರಲಾ?
ಹಾ, ಅಷ್ಟಕ್ಕೆ ಸಹ ಪ್ರಾಣ ಇದೆ, ಪ್ರಾಣಕ್ಕಿಂತ ದೊಡ್ಡದು ಯಾವ್ದು ಇಲ್ಲ. ಉಳಿದಿದ್ದು ನಾವಿದೀವಿ, ಯೋಚನೆ ಮಾಡ್ಬೇಡ ನೀನು. ಕೇಳಿಸ್ತಾ? ಹಾ, ಯೋಚನೆ ಮಾಡ್ಬೇಡ, ಇದೀವಿ, don't worry.
ಎಲ್ಲ ರೀತಿ ಸಹಾಯ ಮಾಡ್ತಾರೆ ಹೇಳಿದಾರ?
ಇಲ್ಲ, ಶಾಸಕರು ಅವ್ರ ಕೈಯಿಂದ ಸಹಾಯ ಮಾಡಿದ್ದಾರೆ.
ಹೇಳಿದ್ರು ಹೇಳಿದ್ರು ಅವತ್ತೇ ಬಂದು ಕೊಟ್ಟು ಮನೇನ ಹಾಕೊಡೋಣ ಇಲ್ಲಿ.
ಸರಿ.
ಸರ್, ನಾವು ಆಲ್ರೆಡಿ ಇವಾಗ ಹೇಳ್ಬಿಡ್ತೀವಿ ಸರ್.
ಹಾ,
ಮೊದಲೆಲ್ಲ ಕಳ್ಕೊಂಡ್ಬಂದ್ವಿ ಸರ್.
ಹೌದು.
ಪುನಃ ಇವಾಗ ಈ ಥರ ಆಗ್ತಾ ಇದೆ.
ಕೇಳ್ತಾ ಇದಾರ?
ಆಗ್ತಾ ಇದೆ ಅಂದ್ರೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಸರ್? ಈಗ ಆಗಿರೋದಕ್ಕೆ ಸಹಾಯ ಮಾಡ್ಬೇಕು, ಆಗಿರೋದಕ್ಕೆ ಸಹಾಯ ಮಾಡ್ಬೇಕು, ಮಾಡೋಣ ಅಷ್ಟೇ ಬಿಡಿ.
ಅಲ್ಲ, ನಮಗೆ ಸರಿಯಾದ ನಮಗೆ ಸರಿಯಾದ ಪರಿಹಾರನೂ ಕೊಟ್ಟಿಲ್ಲ ಸರ್ ಆ ಟೈಮಿಂದ.
ಯಾಕಾಯ್ತು, ಏನಾಯ್ತು, ಯಾವ ಕಾಲದ್ದು, ಈಗ ಅದು ಸದ್ಯ ಪುಟ್ಟಿ ಹಕ್ಕುಪತ್ರ ಇದೆ, ಸೊ ಏನು ತೊಂದರೆ ಇಲ್ಲ. ಮುಂದಿಂದ ಏನಾಗ್ಬೇಕು ಅದು ಮಾಡ್ಕೊಳ್ಳೋಣ. ಧೈರ್ಯವಾಗಿರಮ್ಮ, ಇದೀವಿ ಜೊತೆಗೆ. ಸ್ವಲ್ಪ ನೋಡಿ, ಪರ್ಸನಲ್ ಕೇರ್ ತಗೊಳ್ಳಿ.
ನಾವು ಇದೀವಿ ಅಮ್ಮ.
ಹಾ, ಏನು ವಿಚಾರ ಚಿಂತೆ ಮಾಡಬೇಡಿ, ಇದೀವಿ.